ಸ್ವರ್ಗ ನರಕ ಅನ್ನೋದರ ಕಲ್ಪನೆ ನಿಮ್ಗಿದೆಯಾ? ಸ್ವರ್ಗ ಹೇಗಿರ್ಬೋದು? ಹಾ, ಅಲ್ಲೆಲ್ಲವೂ ಚೆನ್ನಾಗಿರುತ್ತೆ. ನರಕ ಅಬ್ಬಬ್ಬಾ, ಅದನ್ನ ಇಮ್ಯಾಜಿನ್ ಮಾಡೋದಕ್ಕೂ ಸಾಧ್ಯ ಇಲ್ಲ. ಈ ತರ ಎಲ್ಲ ನಾವು ಯೋಚನೆ ಮಾಡ್ತಾ ಇರ್ತೀವಿ ಅಲ್ವಾ? ಹೀಗೆ ಒಬ್ಬ ದೈವ ಭಕ್ತ ಮಹಿಳೆ ಸಾವನ್ನಪ್ಪಿದಾಗ ಯಮದೂತರು ಅವಳನ್ನ ಕರ್ಕೊಂಡು ಹೋಗೋದಕ್ಕೆ ಬರ್ತಾರಂತೆ, ಅಂದ್ರೆ ಆತ್ಮವನ್ನ. ಆಗ ಆಕೆ ಹೇಳ್ತಾಳೆ, ನೀವು ನನ್ನನ್ನ ಈಗ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ, ಸ್ವರ್ಗಕ್ಕ ನರಕಕ್ಕ ಅಂತ ಕೇಳಿದಾಗ, ನೀನು ತುಂಬಾ ಪುಣ್ಯ ಕಾರ್ಯಗಳನ್ನ ಮಾಡಿದೀಯಾ, ತುಂಬಾ ದಾನ ಧರ್ಮ ಮಾಡಿದೀಯಾ, ಒಳ್ಳೆ ಕೆಲಸವನ್ನ ಸಂಪಾದನೆ ಮಾಡಿದೀಯಾ, ಅದರಲ್ಲೂ ನೀನು ಅಪ್ಪಟ ಶಿವನ ಭಕ್ತೆ, ಹಾಗಾಗಿ ನಿನ್ನನ್ನ ಸಾಕ್ಷಾತ್ ದೇವರ ಒಂದು ಸನ್ನಿಧಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆದ್ರೆ ಕರ್ಕೊಂಡು ಹೋಗುವಾಗ ನಿನಗೆ ಸ್ವರ್ಗ ಮತ್ತು ನರಕವನ್ನ ತೋರಿಸಿ ಅಲ್ಲಿಂದ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಆಗ ಮಹಿಳೆಗೂ ಒಂಥರ ಖುಷಿ ಆಗುತ್ತೆ, ಸ್ವರ್ಗ ಹೇಗಿರ್ಬಹುದು ನೋಡೋಣ ಅಂತ, ನರಕ ಹೇಗಿರ್ಬಹುದು ಅನ್ನುವಂತ ಒಂದು ಕ್ವೆಶನ್ ಇರುತ್ತೆ ಅಲ್ವಾ ನಮ್ಗೆ ನಿಮ್ಗೆ ಇದ್ದ ಹಾಗೆ. ಅದೇ ರೀತಿ ಆ ಮಹಿಳೆ ಮೊದಲು ನರಕವನ್ನ ನೋಡ್ತಾಳೆ. ನರಕದಲ್ಲಿ ಎಲ್ಲಾ ಕಡೆ ಹಾಹಾಕಾರ, ಎಲ್ಲಾ ಕಡೆ ಕಿರುಚೋದು, ಅಳೋದು, ಕೂಗೋದು, ಹೊಟ್ಟೆಯನ್ನ ಹಿಡ್ಕೊಂಡು ಒದ್ದಾಡೋದು, ಬಾಯಿ ಬಡ್ಕೊಳ್ಳೋದು, ಈ ತರದೆಲ್ಲ ಮಾಡ್ತಾ ಇದ್ರು. ಯಾಕೆ ಅಂತ ಕೇಳಿದಾಗ, ಹಸಿವಾಗ್ತಾ ಇದೆ, ಊಟ ಇಲ್ಲ, ತಿಂಡಿ ಇಲ್ಲ, ಹೊಟ್ಟೆಲೇನೂ ಇಲ್ಲ, ತುಂಬಾ ದಿನ ಆಯ್ತು ನಾವು ಆಹಾರವನ್ನ ತಿಂದು ಅಂತ ಎಲ್ರೂ ಕೂಡ ಅಳ್ತಾ ಇರ್ತಾರೆ. ಇವಳಿಗೆ ಆಶ್ಚರ್ಯ ಆಗತ್ತೆ. ಯಾಕಂದ್ರೆ ಅಲ್ಲೇ ಹತ್ತಿರದಲ್ಲಿ ನೂರು ಮೀಟರ್ ಎತ್ತರದಲ್ಲಿ ಒಂದು ದೊಡ್ಡ ಪಾತ್ರೆ ಇರುತ್ತೆ. ಆ ಪಾತ್ರೆಯ ಒಳಗೊಂದು ಚಮಚ ಇರುತ್ತೆ. ಅದೇನು ಅಂತ ಕೇಳಿದಾಗ ಅದು ಪಾಯಸ ಅಂತ ಹೇಳ್ತಾರೆ. ಹಾಗಾದ್ರೆ ಆ ಪಾಯಸವನ್ನ ತಿನ್ನಬಹುದಲ್ವಾ, ನೀವ್ ಯಾಕೆ ಇಷ್ಟೆಲ್ಲ ಅಳ್ತೀರಾ, ಹಸಿವಾದ್ಮೇಲೆ ಪಾಯಸ ತಿನ್ನೋದ್ ತಾನೆ ಅಂತ ಹೇಳಿದಾಗ, ಇಲ್ಲ, ಆ ಪಾಯಸವನ್ನ ನಾವು ಹೇಗೆ ತೆಗೆಯೋದು, ಅಷ್ಟು ಮೇಲಿದೆ, ನಮ್ಮಿಂದ ಅದನ್ನ ತೆಗೆಯೋದಕ್ ಸಾಧ್ಯನಾ? ಖಂಡಿತ ಸಾಧ್ಯ ಇಲ್ಲ, ನಾವು ಹಸಿವೆಯಿಂದ ಒದ್ದಾಡಿ ಸಾಯ್ಬೇಕಷ್ಟೇ ಅಂತ ಹೇಳಿ ಆ ಮಹಿಳೆಯ ಬಳಿ ಮತ್ತೆ ಅಳೋದಕ್ಕೆ ಶುರು ಮಾಡ್ತಾರೆ. ಆ ಮಹಿಳೆ ಅಲ್ಲಿಂದ ಆ ಯಮದೂತರು ಅವಳನ್ನ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ತಾರೆ. ನರಕ ಹೇಗಿದೆ ಅಂತ ಗೊತ್ತಾಯ್ತು, ಸ್ವರ್ಗ ಎಷ್ಟು ಅದ್ಭುತವಾಗಿದೆ ಅಂತ ಇಮ್ಯಾಜಿನ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೇನೆ ಸ್ವರ್ಗದಲ್ಲಿ ಖುಷಿ ತುಂಬಿರುತ್ತೆ, ನಗು ತುಂಬಿರುತ್ತೆ, ಎಲ್ರೂ ಅಲ್ಲಿ ಖುಷಿ ಖುಷಿಯಾಗಿ ಬದುಕ್ತಾ ಇದ್ದಾರೆ. ಅದನ್ನೆಲ್ಲ ನೋಡ್ತಾ ಇದ್ರೆ ಈ ಮಹಿಳೆಗೂ ಖುಷಿ ಆಗತ್ತೆ. ಆಗ ಅವಳು ಅಲ್ಲೊಂದು ನರಕದಲ್ಲಿ ಇತ್ತು ನೋಡಿ, ನೂರು ಮೀಟರ್ ಎತ್ತರದಲ್ಲಿ ಒಂದು ದೊಡ್ಡ ಪಾತ್ರೆ, ಆ ಪಾತ್ರೆಗೊಂದು ಚಮಚ, ಅದೇ ರೀತಿ ಇಲ್ಲೂ ಕೂಡ ಇತ್ತು. ಇದೇನು ಅಂತ ಕೇಳಿದಾಗ ಅದು ಪಾಯಸ ಅನ್ನುವಂತ ಮಾತನ್ನ ಹೇಳ್ತಾರೆ. ಓ, ಸ್ವರ್ಗದಲ್ಲೂ ಪಾಯಸ ಇದೆ, ನರಕದಲ್ಲೂ ಪಾಯಸ ಇದೆ, ಆದ್ರೆ ಅದು ಅಷ್ಟು ಎತ್ತರದಲ್ಲಿದೆ ಅಲ್ವಾ, ಅದನ್ನ ನೀವು ಹೇಗ್ ತಿಂತೀರಿ? ಬಹುಶಃ ನಿಮಗೆ ಹಸಿವಾಗ್ತಾ ಇರ್ಬೇಕು, ಊಟ ತಿಂಡಿ ಏನೂ ಇಲ್ಲ ಅಂತ ಅನ್ಸುತ್ತೆ, ಯಾಕಂದ್ರೆ ಅದನ್ನ ತೆಗೆಯೋದು ಹೇಗೆ, ಕಷ್ಟ ಅಲ್ವಾ ಅಂತ ಕೇಳಿದಾಗ ಅಲ್ಲಿರುವಂತ ಹಿರಿಯರೊಬ್ರು ಹೇಳ್ತಾರೆ, ನೀವು ಕೃಷ್ಣ ಜನ್ಮಾಷ್ಟಮಿಯ ನಂತರ ಮೊಸರು ಕುಡಿಕೆ ಉತ್ಸವನ ನೋಡ್ಲಿಲ್ವಾ? ಆ ಮೊಸರು ಕುಡಿಕೆ ಉತ್ಸವದಲ್ಲಿ ಮೊಸರು ಕುಡಿಕೆನ ಒಡೆಯೋದಕ್ಕೆ ಆ ಎತ್ತರಕ್ಕೆ ಒಬ್ಬ ಏರ್ತಾನೆ. ಆ ಒಬ್ಬ ಎತ್ತರಕ್ಕೆ ಏರ್ಬೇಕಾದ್ರೆ ಅವನು ಎಷ್ಟು ಜನ ಹೆಗಲಿಗೆ ಹೆಗಲಾಗಿ ಸಾಥ್ ಕೊಡ್ತಾರೆ. ಅದನ್ನ ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಬ್ಬರ ಮೇಲೊಬ್ಬರು ಹತ್ತಿ ತೆಗಿತಾರೆ ನೋಡಿ. ಅದೇ ತರಹ ನಮ್ಮ ಈ ಸ್ವರ್ಗದಲ್ಲಿ ನಮಗೆ ಏನಾದ್ರೂ ಆಹಾರ ಬೇಕು ಅಂದಾಗ ನಾವೆಲ್ಲರೂ ಜೊತೆಯಾಗ್ತೀವಿ, ಒಬ್ರಿಗೊಬ್ರು ಸಹಕಾರ ಕೊಟ್ಟು ಎಲ್ರೂ ಸೇರಿ ಅದನ್ನ ತೆಗೆದು ಮತ್ತೆ ಹಂಚ್ಕೊಂಡ್ ತಿಂತೀವಿ. ಬರೀ ಆಹಾರ ತಿನ್ನೋದಷ್ಟೇ ಅಲ್ಲ, ನಮ್ಮ ಎಲ್ಲ ಕೆಲಸ ಕಾರ್ಯದಲ್ಲಿ ಒಬ್ರಿಗೊಬ್ರು ನೆರವಾಗ್ತೀವಿ, ನಮಗೇನ್ ಬೇಕೋ ಅದನ್ನ ಪಡ್ಕೋತೀವಿ. ತುಂಬಾ ಖುಷಿಯಿಂದ ನಾವು ಒಳ್ಳೆ ರೀತಿಯಲ್ಲಿ ಬದುಕ್ತಾ ಇದೀವಿ ಇಲ್ಲಿ ಅಂತ ಹೇಳ್ತಾರೆ. ಇಲ್ಲಿರುವಂತಹ ವ್ಯತ್ಯಾಸ ಏನ್ ಹೇಳಿ, ಆ ಮಹಿಳೆ ಅಲ್ಲಿಂದ ದೇವರ ಸನ್ನಿಧಾನವನ್ನ ಸೇರ್ತಾಳೆ. ಆದ್ರೆ ಅವಳಿಗೊಂದು ಯೋಚನೆ ಬರುತ್ತೆ, ಅವಳ ಮನಸ್ಸಲ್ಲಿ ಒಂದು ಭಾವನೆ ಮೂಡುತ್ತೆ. ಅಂದ್ರೆ ಸ್ವರ್ಗ ನರಕ ಇಲ್ಲಿ ಯಾವುದೇ ಡಿಫ್ರೆನ್ಸ್ ಇಲ್ಲ, ಭಗವಂತನಿಗೆ ಎಲ್ಲರಿಗೂ ಒಂದೇ ರೀತಿಯದನ್ನೇ ಕೊಡ್ತಾನೆ. ನೋಡಿ, ಅಲ್ಲಿ ಪಾಯಸ ಇತ್ತು, ಇಲ್ಲಿ ಪಾಯಸ ಇತ್ತು, ಇಲ್ಲಿಯೂ ನೂರು ಮೀಟರ್ ಅಂತರದಲ್ಲಿ ಎತ್ತರದಲ್ಲಿತ್ತು, ಅಷ್ಟೇ ಎತ್ತರದಲ್ಲಿ ನರಕದಲ್ಲೂ ಇತ್ತು. ಆದ್ರೆ ಅದನ್ನ ತೆಗೆಯೋದಕ್ಕೆ ನರಕದಲ್ಲಿರುವಂತಹ ಜನರಿಗೆ ಅದು ಹೇಗೆ ಅನ್ನೋದೇ ಗೊತ್ತಿರ್ಲಿಲ್ಲ. ಯಾಕಂದ್ರೆ ಅವರಿಗೆ ಇನ್ನೊಬ್ಬರ ಜೊತೆ ಒಟ್ಟಿಗೆ ಬದುಕೋದು ಹೇಗೆ ಅಂತ ಗೊತ್ತಿಲ್ಲ, ಇನ್ನೊಬ್ಬರನ್ನ ಪ್ರೀತಿ ಮಾಡಿ ಗೊತ್ತಿಲ್ಲ, ಇನ್ನೊಬ್ಬರ ಜೊತೆಯಲ್ಲಿ ಒಳ್ಳೆ ರೀತಿಯಿಂದ ಇದ್ದೇ ಗೊತ್ತಿಲ್ಲ. ಅವ್ರಿಗೆ ಯಾವಾಗ್ಲೂ ದ್ವೇಷ ಅನ್ನುವಂಥದ್ದು, ಅಸೂಯೆ ಅನ್ನುವಂಥದ್ದು, ಮತ್ಸರ ಅನ್ನುವಂಥದ್ದು, ಕೆಟ್ಟತನ ಅನ್ನುವಂಥದ್ದು, ನೆಗೆಟಿವಿಟಿ ಅನ್ನುವಂಥದ್ದು, ಇಂತಹ ಭಾವನೆಗಳೇ ರಾರಾಜಿಸ್ತಾ ಇರುವಾಗ ಅವ್ರು ಹೇಗೆ ಇನ್ನೊಬ್ಬರ ಸಹಕಾರವನ್ನ ಪಡ್ಕೊಳ್ಳೋದಕ್ಕೆ ಸಾಧ್ಯ? ಅದೇ ಸ್ವರ್ಗದಲ್ಲಿರುವಂತಹ ಜನರು ಹಾಗಲ್ಲ, ಅವರು ಒಟ್ಟಿಗೆ ಬದುಕುವುದರ, ಪ್ರೀತಿಯನ್ನ ತೋರಿಸುವುದರ, ಸಹಕಾರವನ್ನ ತೋರಿಸುವುದರಿಂದ ಇನ್ನೊಬ್ಬರಿಗೆ ಒಳ್ಳೇದು ಮಾಡೋದು, ಇಂಥದನ್ನೆಲ್ಲ ಮಾಡೋದ್ರ ಬಗ್ಗೆ ಕಲ್ತಿದ್ರು. ಜೀವನದಲ್ಲೂ ಕೂಡ ಹಾಗೆ ದೇವರು ಎಲ್ಲರಿಗೂ ಒಂದೇ ರೀತಿಯ ಬದುಕನ್ನ ಕೊಟ್ಟಿರ್ತಾನೆ. ಸ್ವರ್ಗ ಕೂಡ ಅಲ್ಲೇ ಇರುತ್ತೆ, ಅಲ್ಲೇ ನರಕ ಕೂಡ ಇರುತ್ತೆ. ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದಾರೆ, ಅಲ್ಲೇ ನಾಕ ಅಲ್ಲೇ ಸ್ವರ್ಗ ಅಂತ. ಆದ್ರೆ ನಾವದನ್ನ ಸ್ವರ್ಗವಾಗಿ ಮಾಡ್ಕೋತೀವಾ ಅಥವಾ ನರಕವಾಗಿ ಮಾಡ್ಕೋತೀವಾ ಅನ್ನೋದು ನಮಗೆ ಬಿಟ್ಟಂತಹ ವಿಚಾರವಾಗತ್ತೆ. ನಾವು ನಮ್ಮ ಕೈಯಾರೆ ಅದನ್ನ ಸ್ವರ್ಗ ಕೂಡ ಮಾಡ್ಕೋಬಹುದು, ಅದೇ ರೀತಿ ಹಾಳ್ ಮಾಡ್ಕೊಂಡು ನರಕದ ರೀತಿ ಕೂಡ ಮಾಡ್ಬೋದು ಅನ್ನೋದನ್ನೇ ಈ ಕತೆ ನಮಗೆ ಹೇಳುತ್ತೆ. ಕಂಪ್ಲೇಂಟ್ಸ್ ಮಾಡೋದಕ್ಕಿಂತ ಮೊದಲು ನಾವೇನ್ ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನ ಮೊದಲು ಕಲಿಬೇಕು. ಏನಂತೀರಾ? ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ. ನಮಸ್ಕಾರ.